ಕೇಸರಿ ಮಿತ್ರ ವೃಂದದ ಯುವ ಸದಸ್ಯರು ಕುಂಪಲ ಶಾಲಾ ಬಳಿಯಲ್ಲಿ ಶ್ರಮದಾನದ ಮೂಲಕ ರಸ್ತೆಯಲ್ಲಿ ನೀರು ನಿಂತು ಪಾದಾಚಾರಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿದ್ದದನ್ನ ಸರಿಪಡಿಸಿದ್ರು.
ಯಾವುದೇ ಸೂಚನೆಗೆ ಕಾಯದೆ ಜನರಿಗೆ ಉಪಯೋಗವಾಗುವ ಈ ನಿಸ್ವಾರ್ಥ ಸೇವೆಗೆ ಎಲ್ಲರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಿಂದಿನ ಬಾರಿ ಇದೇ ತಂಡ ಆದಿಶಕ್ತಿ ದೇವಸ್ಥಾನದ ತಿರುವು ಹಾಗೂ ಬೈಪಾಸ್ ಮುಖ್ಯ ರಸ್ತೆಯಲ್ಲಿ ಶ್ರಮದಾನ ನಡೆಸಿ ಮಳೆಗಾಲದಲ್ಲಿ ಸುಗಮ ನೀರಿನ ಹರಿವು ಮತ್ತು ಸಂಚಾರ ವ್ಯವಸ್ಥೆಗೆ ಸಹಕರಿಸಿದ್ದು, ಕೇಸರಿ ಮಿತ್ರ ವೃಂದದ ಈ ಶ್ರಮಿಕ ಯುವ ತಂಡ ಎಲ್ಲರಿಗೂ ಮಾದರಿಯಾಗಿದೆ. ಅದೇ ರೀತಿ ಡೆಂಗ್ಯೂ ಭೀತಿಯ ಈ ಸಂದರ್ಭದಲ್ಲಿ ಪಂಚಾಯತ್ ವತಿಯಿಂದ ಕಡಿಯಲಾಗಿರುವ ಶಾಲಾ ಮೈದಾನದ ಮರಗಳನ್ನು ಮತ್ತು ಕಸಗಳನ್ನು ತೆರವುಗೊಳಿಸಲು ಕೂಡ ತಂಡ ಮನವಿ ಮಾಡಿದೆ. ಹಾಗೂ ಕುಂಪಲ ಶಾಲಾ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಒಮ್ಮೆ ಫಾಗಿಂಗ್ ಮೂಲಕ ಡೆಂಗ್ಯೂ ಸೊಳ್ಳೆಗಳ ನಾಶಕ್ಕೆ ಸಹಕರಿಸುವಂತೆ ಮನವಿ ಮಾಡಿದೆ. ಸ್ಥಳೀಯ ಪುರಸಭಾ ಸದಸ್ಯರುಗಳು ಸಮಸ್ಯೆಗಳನ್ನು ಗಮನಿಸಿದರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದು ವಿಪರ್ಯಾಸ.